ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ, ಹೇಳಿ. ಅಕ್ಷಯ್ ಅಂತ.
ಏನು ಮಾಡ್ಕೊಂಡಿರೋದು?
ಸರ್, ಇಲ್ಲೇ ವಿಜಯನಗರಲ್ಲಿ UPSC coaching ಓದ್ತಾ ಇದ್ದೀನಿ.
ಓಕೆ ಸರ್, ನಾಳೆ UI cinema release. 2.5 ವರ್ಷದಿಂದ ಕಾಯ್ತಾ ಇದ್ರು ಅಭಿಮಾನಿಗಳು ಉಪೇಂದ್ರ ಸಿನಿಮಾಗೋಸ್ಕರ.
ಹೌದು.
ನಾಳೆ ಇನ್ನೇನು ವೆಯ್ಟ್ is over, ಏನು ಅನ್ನಿಸ್ತಾ ಇದೆ sir?
Sir, actually Upendra sir ಬಗ್ಗೆ ಹೇಳೋದೇನು ದೊಡ್ಡದಿಲ್ಲ. ಉಪೇಂದ್ರ ಸರ್ ಆ್ಯಕ್ಚುಲಿ ನೀವು IMDb ಲಿಸ್ಟಲ್ಲಿ ತೆಗೆದು ನೋಡಿದ್ರು ಸಹ, top 50 Indian directors, top 50 world directors ತೆಗೆದು ನೋಡಿದ್ರು ಸಹ, ಉಪೇಂದ್ರ ಸರ್ ಅದರಲ್ಲಿ ಟಾಪ್ 10, ಟಾಪ್ 15 ಲಿಸ್ಟಲ್ಲಂತೂ ಇದ್ದೇ ಇದ್ದಾರೆ.
ಓಕೆ
ಅವ್ರ ಡೈರೆಕ್ಷನ್ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿಗಳು ನಾವು ಯಾರು ಅಲ್ಲ.
ಓಕೆ,
ಎಕ್ಸ್ಟ್ರೀಮ್ ಲೆವೆಲ್ ಡೈರೆಕ್ಷನ್ ಅಂತೂ ಸೂಪರ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ಉಪೇಂದ್ರ ಅವ್ರ ಬಗ್ಗೆ ಒನ್ ಥಿಂಗ್ ಏನಪ್ಪ ಅಂದರೆ, ಸ್ಪೆಷಾಲಿಟಿ ಏನಪ್ಪ ಅಂದರೆ, ಉಪೇಂದ್ರ ಅವ್ರು ಯಾವಾಗಲೂ ಯಾವ ಥರ ಅಂದರೆ, ಈ ಸೋಷಿಯಲ್ ನಾರ್ಮ್ಸು, ಸೋಷಿಯಲ್ ಇನ್ಸ್ಟಿಟ್ಯೂಷನ್ಸು ಇದೇನಿದೆ, ಈ ಥಿಂಗ್ನೆಲ್ಲ ಬ್ರೇಕ್ ಮಾಡೋಕೆ ಟ್ರೈ ಮಾಡ್ತಿರ್ತಾರೆ.
ಈ ಸಿನಿಮಾದಲ್ಲಿ ಏನಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸರ್?
ಸರ್, ಈ ಸಿನಿಮಾದಲ್ಲಿ ಅವ್ರು ಬಂದ್ಬಿಟ್ಟು ಫ್ಯೂಚರ್ ಪ್ರಿಡಿಕ್ಟ್ ಮಾಡೋಕೆ ಟ್ರೈ ಮಾಡಿದ್ದಾರೆ.
ಓಕೆ,
ಫ್ಯೂಚರ್, ಸೊ ವರ್ಲ್ಡ್ ಹೆಂಗಿರ್ಬೋದು ಮುಂದೆ, ಇಷ್ಟು ವರ್ಷ ಆದಮೇಲೆ ಮುಂದೆ ಹೆಂಗಿರ್ಬೋದು. There is A scene ಆ ಮೂವಿಯಲ್ಲಿ, ಟ್ರೈಲರ್ ಕಟ್ಟಲ್ಲಿ ಒಂದು ಸೀನ್ ತೋರಿಸ್ತಾರೆ, ಧರ್ಮ, ಜಾತಿ, ಅದು ಇದು ಅಂತ ಹೇಳ್ಬಿಟ್ಟು.
ಎಸ್.
ಸೊ ಕರೆಂಟ್ ವರ್ಲ್ಡ್ ನಡೀತಾ ಇರೋದು ಬಂದ್ಬಿಟ್ಟು ಧರ್ಮ, ಜಾತಿ ಇದ್ರ ಹೆಸರಲ್ಲಿ ಅದು ಇದು ಪ್ರಚಾರ ಮಾಡ್ಕೊಂಡು ನಡೀತಾ ಇದೆ.
ಹ್ಞೂ ಹ್ಞೂ
ಸೊ ಅಗೇನ್ಸ್ಟ್ it ಅವ್ರು ಏನು ಮೆಸೇಜ್ ಕೊಡ್ತಾರೆ, ಏನು ಮಾಡ್ಬೋದು ಅಂತ ಒಂದು ಕುತೂಹಲ ಇದೆ. ಸೊ ಉಪೇಂದ್ರ ಸರ್ ಅದನ್ನು ಕನ್ವೆ ಮಾಡೋ ರೀತಿನೇ ಸೂಪರ್ ಆಗಿರುತ್ತೆ. So how is going to convey those things in his cinema ಅನ್ನೋದು matter. So I think Upendra sir is a ace, is a master of doing those things. Definitely super ಆಗಿರುತ್ತೆ. ಎಕ್ಸ್ಪೆಕ್ಟೇಷನ್ಸ್.
ಸರ್, ಇನ್ನೊಂದೇನು ವಿಷಯ ಅಂದ್ರೆ ಇವತ್ತು ವೈರಲ್ ಆಗ್ತಿರೋದು ಒಂದೊಂದು ಥಿಯೇಟ್ರಲ್ಲೂ ಒಂದೊಂದು ಥರ Climax ಇರುತ್ತೆ ಅನ್ನೋದು ಒಂದು ನ್ಯೂಸ್ ಬಂದಿದೆ.
ಹಾಂ, ಓಕೆ ಓಕೆ ಓಕೆ
ಇದನ್ನ ಕೇಳಿದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಸರ್, ಇದು ಸರ್ ಹುಚ್ಚತನ ಅನ್ಸುತ್ತೆ. ಆದ್ರೆ ಹುಚ್ಚತನಕ್ಕೆ ಉಪೇಂದ್ರ ಅವರು ಪಾಪ್ಯುಲರು.
ಹಾ
ಆ ಹುಚ್ಚತನ ಅಂದ್ರೆ, ಹುಚ್ಚತನ in the sense it's not negative, positively ಇದ್ರ ಬಗ್ಗೆ ನಾನು ಒಪಿನಿಯನ್ ಪಾರ್ಟ್ ಮಾಡೋಷ್ಟು ಇದೆಲ್ಲ.
ಹಾ ಹಾ
ಬಟ್ ಸ್ಟಿಲ್ ನನ್ಗಂತೂ ಮೂವಿ ತುಂಬ, ಮತ್ಲಬ್ ನಾಳೆ ನಾನು ಹೋಗೇ ಹೋಗ್ತೀನಿ.
ಓಕೆ.
ನಾಳೆ ಫಸ್ಟ್ ಡೇ ನಾನೊಂದು ಶೋ, ನಾನೊಂದು ವ್ಯೂ ಕೊಡ್ತೀನಿ. ಸೊ ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ಮೂವಿ ಲವರ್. ಆ್ಯಕ್ಚುಲಿ ನಾನು ಮೂವಿ ತುಂಬ ನೋಡ್ತೀನಿ. ಉಪೇಂದ್ರ ಸರ್ ಡೈರೆಕ್ಷನ್ ಮಾತಾಡೋಷ್ಟು ಇದೆಲ್ಲ.
ಅಲ್ಲ, ಎಲ್ಲ ಸಿನಿಮಾಗೂ ಒಂದು Climax ಇದ್ರೆ ಇವ್ರು ಒಂದೊಂದು ಥಿಯೇಟ್ರಲ್ಲಿ ಒಂದೊಂದ್ ಥರ Climax ಇರ್ಬೋದು ಅನ್ನೋದೇ ಒಂದು ವಿಷಯ.
ಹಾಂ, ಒಂದೊಂದು ಥಿಯೇಟರ್ ಒಂದೊಂದು ಕ್ಲೈಮ್ಯಾಕ್ಸು. ಅದು ನನ್ನ ಪ್ರಕಾರ ಆ ಥರ ಮಾಡಿದ್ರೆ ಅಷ್ಟೊಂದು ಇಲ್ಲ, ನನ್ಗೆ ಆ ಥರ ಅನ್ಸಲ್ಲ.
ಮಾಡ್ತಾರೆ ಅನ್ಸುತ್ತಾ ಅಥವಾ ಮಾಡಲ್ಲ?
ಯಾಕಂದರೆ so every movie,
okay, but guarantee ಇಲ್ಲ. ಈ ಥರದ ಒಂದು ನ್ಯೂಸ್ ಬಂದಿದೆ, ಬಟ್ ಗ್ಯಾರಂಟಿ ಇಲ್ಲ.
ಹಾಂ ಹಾಂ sir, rumors will be there, but still Upendra sir ಏನಾದರೂ ಒಂದು ಸ್ಪೆಷಲ್ ಮಾಡ್ತೇನೆ ಅನ್ನೋದಂತೂ ಕಾನ್ಫಿಡೆನ್ಸ್ ನನಗಿದ್ದೇ ಇದೆ.
ಏನ್ ಅನ್ಸುತ್ತೆ?
ಸೊ ಏನಾದರೂ ಒಂದು ಹೊಸದು ನೋಡ್ಬೋದು.
ಅಂದ್ರೆ ಇಷ್ಟ ದಿನ ಟ್ರೈಲರ್ ಬಿಟ್ರು, ಸಾಂಗ್ ಬಿಟ್ರು, ಅವೆಲ್ಲ ಬಿಟ್ರು, ಆದ್ರೂ ಗೆಸ್ ಮಾಡಕ್ ಆಗ್ತಿಲ್ಲ ಅಂತ ಅನ್ಸುತ್ತಾ?
ಹಾಂ ಹಾಂ ಹೌದೌದು, ಏನು ಗೆಸ್ ಮಾಡೋಕೆ ಆಗ್ತಿಲ್ಲ. ಕಂಪ್ಲೀಟ್ಲಿ ಮೂವಿ ಒಳಗೆ ಏನಿದೆ ಅನ್ನೋದು ಪ್ರಿಡಿಕ್ಷನ್ನೇ ಮಾಡೋಕೆ ಆಗ್ತಿಲ್ಲ.
ಓಕೆ.
100% ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗ್ತಿಲ್ಲ. ಒಂದು ಟ್ರೈಲರ್ ಕಟ್ಟಲ್ಲಿ ಏನಪ್ಪ ಅಂದರೆ, story will be run in 30-40 years after ಏನಾಗುತ್ತೆ ಅನ್ನೋದು ರನ್ ಆಗುತ್ತೆ ಅನ್ನೋದು ಒಂದು ಪ್ರಿಡಿಕ್ಟ್ ಮಾಡ್ಬೋದು ಬಿಟ್ರೆ, so nothing can be predicted in Upendra sir.
Super ಅಲ್ಲಿ 2030ಗೆ ಹಿಂಗಿರ್ಬೋದು, ದೇಶ ಹಿಂಗ್ ಡೆವಲಪ್ ಆಗುತ್ತೆ ಅಂತ ತೋರಿಸಿದ್ರು.
ಹಾಂ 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 ಹೌದು,
ಇದ್ರಲ್ಲಿ 2040ಗೆ ಹಿಂಗಾಗಿರುತ್ತೆ ಅಂತ ತೋರಿಸ್ತಾ ಇದಾರೆ.
ಉಪೇಂದ್ರ ಸರ್ ಫ್ಯೂಚರ್ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. Will see what will happen in the movie, ಇಷ್ಟು ಹೇಳ್ಬೋದು ನಾನು.
okay ಓಕೆ,
ಸೊ ನನಗೂ ತುಂಬ ಕುತೂಹಲ ಇದೆ and I am also waiting for the movie.
ನಾಳೆ ಹೋಗ್ತಾ ಇದ್ದೀರಾ ಸಿನಿಮಾಗೆ ಹಂಗಾರೆ?
ಹಾಂ, ನಾನು ಹೋಗ್ತಾ ಇದ್ದೀನಿ ನಾಳೆ.
ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀರಾ?
ಹಾಂ, ಫ್ರೆಂಡ್ಸ್ ಜೊತೆ ಇಲ್ಲೇ GT ಮಾಲಲ್ಲಿ ಹೋಗ್ತಾ ಇದ್ದೀನಿ.
ಹಾಂ, super. Thank you, thank you.
Thank you.